ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for 300 ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation ಬಗ್ಗೆ, ಎಕ್ಸ್ ಪರ್ಸನ್ ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು, ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ ಜಸ್ಟ್ ಫಾರ್ 300 ರುಪೀಸ್ಗೆ ನಿಮ್ಗೆ ಇವತ್ತೇ ಪೇ ಮಾಡಿ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗತ್ತೆ. ಅಂಡ್ 300 ರುಪೀಸ್ಗೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. May 20th ಒಳಗಡೆ ನೀವು ಕಾಲ್ ಮಾಡಿದ್ದೆ ಆದ್ರೆ ಜಸ್ಟ್ ಫಾರ್ 300 ರುಪೀಸ್ಗೆ ನಿಮ್ಮೆಲ್ಲರಿಗೂ ರೀಡಿಂಗ್ ಸಿಗುತ್ತೆ. ನೀವು ಆಫ್ಟರ್ May 21st, 22nd ಕಾಲ್ ಮಾಡ್ತೀರಾ ಅಂದ್ರೆ ಈ ಒಂದು ಪ್ಯಾಕೇಜ್ ಏನಿದೆ ಡೆಫಿನೆಟ್ಲಿ ಎಕ್ಸ್ಪೈರಿ ಆಗತ್ತೆ. ಸೊ ಬಿಫೋರ್ 20th ಕಾಲ್ ಮಾಡಿದ್ರೆ 300 ರುಪೀಸ್ಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರೆಲ್ಲ ನಿಮ್ಮಿಂದ ವ್ಯಕ್ತಿ ದೂರ ಆಗಿದ್ದಾರೆ, ನಿಮಗೆ ಮೋಸ ಮಾಡಿದ್ದಾರೆ, ಚೀಟಿಂಗ್ ಮಾಡಿದ್ದಾರೆ, ನಿಮಗೆ ಮೋಸ ಮಾಡಿ ಚೀಟಿಂಗ್ ಮಾಡಿ ಹೋದಂತ ವ್ಯಕ್ತಿಗಳ ಜೀವನ ಈ ಒಂದು ಪರಿಸ್ಥಿತಿನಲ್ಲಿ ಹೇಗಿದೆ, ಸೊ ಅವರ ಜೀವನ ಹೇಗಿದೆ, ಅವ್ರು ಯಾರು ಬೇಕಾದ್ರೂ ಆಗಿರ್ಲಿ, ಹಸ್ಬೆಂಡ್, ವೈಫ್, ನಿಮ್ಮ ಪಾರ್ಟ್ನರ್, ನಿಮ್ಮ ಲವರ್ ಅಂಡ್ ನಿಮ್ಮ ವೆಲ್ ವಿಷರ್, ನಿಮಗೆ ಮೋಸ ಆಗಿದೆ, ಮೋಸ ಮಾಡಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನೀವು ನೋಡ್ಕೊಳ್ಳಿ. ಸೊ ನಿಮಗೆ ಮೋಸ ಮಾಡಿ ಹೋದಂತ ವ್ಯಕ್ತಿಗಳ ಜೀವನ ಹೇಗಿದೆ, ಅವರ ಪರಿಸ್ಥಿತಿ ಯಾವ ತರ ಇದೆ, ಅವರ ಸಿಚುಯೇಷನ್ ಯಾವ ತರ ಇದೆ ಅನ್ನೋ ಒಂದು ಅಪ್ಡೇಟ್ ನ ತಗೊಂಡ್ ಬಂದಿದ್ನಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮಗೆ ಮೋಸ ಮಾಡಿ ಹೋದಂತ ವ್ಯಕ್ತಿಗಳ ಜೀವನ ಹೇಗಿದೆ, ಸೊ ನೀವಿಲ್ಲದೆ ಅವರ ಲೈಫ್ ಹೇಗಿದೆ ಅಂಡ್ ನಿಮಗೆ ಮೋಸ ಮಾಡಿದಂತ ವ್ಯಕ್ತಿಗಳ ಜೀವನ ಸದ್ಯದಲ್ಲಿ ಏನಾಗತ್ತೆ, ಏನಾಗಿದೆ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Ten of Swords ಇದೆ. ಸೊ ಗೈಸ್, ಯಾರೆಲ್ಲ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ಟೆನ್ ಆಫ್ ಸೋರ್ಡ್ಸ್ ಇದೆ, ಏಟ್ ಆಫ್ ಸೋರ್ಡ್ಸ್ ಇದೆ, ಫೋರ್ ಆಫ್ ವ್ಯಾಂಡ್ ಇದೆ, ಹೈ ಪ್ರಿಸ್ಟೆಸ್ ಇದೆ, ಚಾರಿಯಟ್ ಇದೆ ಅಂಡ್ ವರ್ಲ್ಡ್ ಕಾರ್ಡ್ ಇದೆ. ಒನ್ ಕಾರ್ಡ್ ಬಂದು ಕೆಳಗಡೆ ಬಿದ್ದೋಗ್ಬಿಟ್ಟಿದೆ, ಅದು ಬಂದು Justice. Okay, so Ten of Swords, Eight of Swords, Four of Wands, High Priestess, Justice, World, Chariot. ಇಷ್ಟು ನಿಮಗೆ ರೀಡಿಂಗ್ ಅಲ್ಲಿ ಶಫಲ್ ಮಾಡಿದಾಗ ಬಂದಂತ ಕಾರ್ಡ್ಸ್. ಇವಾಗ ರೀಡಿಂಗ್ ನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ನಿಮಗೆ ಮೋಸ ಮಾಡಿ ಹೋದಂತ ವ್ಯಕ್ತಿಗಳ ಜೀವನ ಹೇಗಿದೆ, ಅವರ ಲೈಫ್ ಹೇಗಿದೆ ಅಂತ ನೀವು ಕೇಳಿದ್ರೆ, ಸೊ ತುಂಬಾನೇ ಪೇನ್ಫುಲ್ ಆಗಿದೆ ಅಂತ ಹೇಳ್ಬೋದು. ಸೊ ಟೆನ್ ಆಫ್ ಸೋರ್ಡ್ಸ್ ಮತ್ತೆ ಏಟ್ ಆಫ್ ಸೋರ್ಡ್ಸ್, ಸೊ ಎರಡು ಸೋರ್ಡ್ ಕಾರ್ಡ್ ಬಂದಿರೋದ್ರಿಂದ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿಗಳು ನಿಮಗೆ ತುಂಬಾನೇ ಮೋಸ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ, ನಿಮಗೆ ನಂಬಿಕೆ ದ್ರೋಹ ಮಾಡಿದ್ದಾರೆ. ಸೊ ನಿಮಗೆ ನಂಬಿಕೆ ದ್ರೋಹ, ಮೋಸ ಮಾಡಿ ಹೋದಂತ ವ್ಯಕ್ತಿಗಳ ಜೀವನ ಅಟ್ ಪ್ರೆಸೆಂಟ್ ಹೇಗಿದೆ ಅಂದ್ರೆ, ಸೊ ತುಂಬಾನೇ ಪೇನ್ಫುಲ್ ಆಗಿದೆ, ತುಂಬಾನೇ ಅವರು ಅನ್ಹ್ಯಾಪಿ ಆಗಿದ್ದಾರೆ, ತುಂಬಾನೇ ಅವರ ಲೈಫ್ ಅಲ್ಲಿ ವರ್ಸ್ಟ್ ಫೇಸ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸೊ ಅವರ ಲೈಫ್ ಅಲ್ಲಿ ಏನೇ ಮಾಡೋಕ್ ಹೋದ್ರೂ ಅಡ್ಗಾಲ್ ಆಗ್ತಾ ಇದೆ, ಪೋಸ್ಟ್ಪೋನ್ ಆಗ್ತಾ ಇದೆ, ಡಿಲೇ ಆಗ್ತಾ ಇದೆ, ಸ್ಟ್ರಗಲ್ ಪಡ್ತಿದ್ದಾರೆ, ಕಷ್ಟ ಪಡ್ತಿದ್ದಾರೆ. ಈ ಒಂದು ವ್ಯಕ್ತಿ ಆಕ್ಚುಲಿ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, because ನಂಗೆ ಚಾರಿಯಟ್ ಇದೆ. ಸೊ ಈ ಒಂದು ವ್ಯಕ್ತಿ ಯಾರೇ ಆಗಿರ್ಲಿ, ಈ ಒಂದು ವ್ಯಕ್ತಿ ನಿಮಗೆ ಮೋಸ ಮಾಡಿರ್ಬೋದು, ಅವರ ಲೈಫಲ್ಲಿ ತುಂಬಾನೇ ಹಾರ್ಡ್ ವರ್ಕಿಂಗ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಬಟ್ ಅವ್ರು ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು, ಎಷ್ಟೇ ಆ ಒಂದು ವ್ಯಕ್ತಿ ಇವಾಗ ಒಳ್ಳೆ ಕೆಲಸ ಮಾಡಿದ್ರು ಅದು ಫಲಿಸ್ತಾ ಇಲ್ಲ ಅಂತ ಹೇಳ್ಬೋದು. Because ಯಾಕಂತಂದ್ರೆ ಒಬ್ಬ ವ್ಯಕ್ತಿಗೆ ನಂಬಿಕೆ ದ್ರೋಹ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಅಂಡ್ ಆ ಒಂದು ಎಷ್ಟೇ ಮೋಸ ಮಾಡಿ ಆ ಒಂದು ವ್ಯಕ್ತಿಗಳು ದಾನ ಧರ್ಮ ಮಾಡೋದ್ರಿಂದ ಏನು ಯೂಸ್ ಇಲ್ಲ, ಏನು ಲಾಭ ಇಲ್ಲ. ಯಾಕಂತಂದ್ರೆ ಅವ್ರು ಆಲ್ರೆಡಿ ಕರ್ಮ ಮಾಡಿದ್ದಾರೆ. ಸೊ ಒಬ್ಬ ವ್ಯಕ್ತಿಗೆ ನೀನು ಅನ್ಯಾಯ ಮಾಡಿ, ಮೋಸ ಮಾಡಿ, ಆ ಕರ್ಮನ ನೀನ್ ತಗೊಂಡು ಇವಾಗ ನೀನು ಆ ತೀರ್ಸ್ಕೊಳ್ಳೋದಕ್ಕೆ ಪುಣ್ಯ ಧರ್ಮ ಮಾಡಿದ್ರೆ ಏನು ಯೂಸ್ ಇಲ್ಲ. ಸೊ ಒಂದ್ ಸತಿ ಕೆಟ್ಟದ್ ಮಾಡಿದ್ರೆ ಮುಗಿದೋಯ್ತು ಅವ್ರ ಜೀವನ. ಸೊ ಅಲ್ಲಿಗೆ ಅವ್ರು ಏನೇ ದಾನ ಧರ್ಮ ಮಾಡಿ, ಅವ್ರು ಏನೇ ಆ ಪಾಪನ ಕಳ್ಕೊಳಕ್ ನೋಡಿದ್ರು ಆ ಟೈಮ್, ಆ ಕರ್ಮ ಅನ್ನೋದು ಅವ್ರಿಗೆ ತಪ್ಪಿದಲ್ಲ ಅಂತ ಹೇಳ್ತೀನಿ. ಸೊ ಮೇ ಬಿ ಒಂದ್ ವ್ಯಕ್ತಿ ಎಲ್ಲಾನು ಒಳ್ಳೆ ಕೆಲಸ ಮಾಡ್ತಿರ್ಬೋದು, ಹಾರ್ಡ್ ವರ್ಕ್ ಮಾಡ್ತಿರ್ಬೋದು, ಹೆಲ್ಪ್ ಮಾಡ್ತಿರ್ಬೋದು. ಸೊ ಈ ಒಂದ್ ವ್ಯಕ್ತಿ ಎಲ್ಲಾ ರೀತಿಯಿಂದನೂ ದಾನ ಧರ್ಮಗಳು ಮಾಡ್ತಿದ್ದಾರೆ, ಬಟ್ ಅವ್ರಿಗೆ ಆ ಒಂದು ದಾನ ಧರ್ಮಗಳೆಲ್ಲ ಕೈ ಹಿಡಿತಲ್ಲ, because ಅವ್ರು ಆಲ್ರೆಡಿ ಕರ್ಮ ಮಾಡಿದ್ದಾರೆ ನಿಮ್ಮ ವಿಚಾರದಲ್ಲಿ. ನಿಮಗೆ ನೀವು ಆಕ್ಚುಲಿ ಒಂದ್ ವ್ಯಕ್ತಿಯ ಜೀವನದಲ್ಲಿ ನೀವೇನು ತಪ್ಪು ಮಾಡಿಲ್ಲ, ಬಟ್ ನಿಮ್ಮನ್ನ ಎಲ್ಲಾರ ಮುಂದೆನು ಅಪರಾಧಿ ಅಂತ ನಿಲ್ಸಿ, ಎಲ್ಲಾನು ಕೂಡ ನಿಮ್ಮ ಮೇಲೆ ಬ್ಲೇಮ್ಸ್ ಹಾಕಿ, ನೀವೇ ಎಲ್ಲಾರ ಮುಂದೆನು ಕೆಟ್ಟೋರಂಗ್ ಮಾಡಿ, ಒಂದ್ ಒಳ್ಳೆ ವ್ಯಕ್ತಿಗೆ, ಒಂದು ಮುಗ್ಧ ಮನಸ್ಸಿಗೆ, ಒಂದು ಇನ್ನೋಸೆಂಟ್ ವ್ಯಕ್ತಿಗೆ ನೀನ್ ಇಷ್ಟೆಲ್ಲ ಕರ್ಮ ಮಾಡಿದ್ಯಾ, ಅವ್ರಿಗೆ ತುಂಬಾ ಅನುಭವಿಸ್ತಾ ಇದ್ದಾರೆ ನಿನ್ನಿಂದ, ಅವ್ರ ಕಣ್ಣೀರ್ ಹಾಕ್ತಿದ್ದಾರೆ, ಅನ್ಯಾಯ ಮಾಡ್ತಿದ್ದಾರೆ ಅಂದ್ರೆ ಮುಗಿದೋಯ್ತು, ಅವರ ಜೀವನ ಯಾವುದೇ ಕಾರಣಕ್ಕೂ ರಿಪೇರ್ ಆಗಲ್ಲ. ಸೊ ಈ ಒಂದು ವ್ಯಕ್ತಿ ನಿಮ್ಮಲ್ಲಿ ತುಂಬಾನೇ ಕಣ್ಣೀರ್ ಹಾಕ್ಸಿದ್ದಾರೆ, ತುಂಬಾನೇ ನೋವು ಕೊಟ್ಟಿದ್ದಾರೆ, ನೀವು ಮಾಡಿರೋ ತಪ್ಪುಗಳೆಲ್ಲಾನು ನೀವು ಕ್ಷಮೆ ಕೇಳಿದಿರಿ. ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿ ಆವಾಗ ಆ ಸಮಯದಲ್ಲಿ ನೀವೇನೇ ಹೇಳಿದ್ರು ಅದನ್ನ ಕೇಳುವಂತ ಪರಿಸ್ಥಿತಿನಲ್ಲಿ ಅವ್ರಿರ್ಲಿಲ್ಲ. And in the same time ಈ ಒಂದು ವ್ಯಕ್ತಿ ಯಾವ ತರ ಇದ್ದಾರೆ ಅಂತಂದ್ರೆ ತುಂಬಾನೇ ಕುಗ್ಗೋಗ್ತಾ ಇದ್ದಾರೆ. Day by day this person falling in depression, ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಅವ್ರ ಲೈಫ್ ಅಲ್ಲಿ ಹೆಂಗಿದೆ ಅಂತ ಅಂದ್ರೆ ಏನೇ ಒಳ್ಳೇದ್ ಮಾಡಿದ್ರು ಅವ್ರಿಗೆ ಒಳ್ಳೇದಾಗ್ತಾ ಇಲ್ಲ. ಯಾಕಂತಂದ್ರೆ ಅವ್ರು ಕೆಟ್ಟದ್ ಆಲ್ರೆಡಿ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ನಂಬಿಕೆ ದ್ರೋಹ ಮಾಡಿದ್ದಾರೆ. ಒಬ್ಬ ವ್ಯಕ್ತಿ ನಾನು ಇರ್ತೀನಿ ಅಂತ ನಿಮ್ಗೆಲ್ಲಾ ಪ್ರಾಮಿಸ್ ಮಾಡಿದ್ರು, ಪ್ರೀತಿ ಕೊಟ್ಟಿದ್ರು, ಅಂಡ್ ಆ ಒಂದು ಪ್ರೀತಿನಲ್ಲಿ ಈ ಒಂದು ವ್ಯಕ್ತಿ ಉಳಿಸ್ಕೊಂಡಿಲ್ಲ. ಅದನ್ನೇ ನೀವೇ ತಪ್ಪದಸ್ಥರನಾಗಿ ಎಲ್ಲಾರ ಮುಂದೆ ಮಾಡಿದ್ರು, ನಿಮಗ್ ಅನ್ಯಾಯ ಮಾಡಿದ್ರು, ಮೋಸ ಮಾಡಿದ್ರು, ಹರ್ಟ್ ಮಾಡಿದ್ರು, ನಿಮಗೆ ಸುಮ್ ಸುಮ್ನೆ ಕಣ್ಣಲ್ಲಿ ನೀರ್ ಹಾಕ್ಸಿದ್ದಾರೆ. ಅಂಡ್ ನೀವೇನೋ ತಪ್ಪು ಮಾಡದೇ ಇದ್ರು ಕೂಡ ಇವ್ರ ಹತ್ರ ಈಗೋ, ಆಟಿಟ್ಯೂಡ್, ಸೆಲ್ಫ್ ರೆಸ್ಪೆಕ್ಟ್ ಎಲ್ಲಾನು ಬಿಟ್ಟು ಇವ್ರ ಹತ್ರ ಸಾರಿ, ಕ್ಷಮಿಸ್ಬಿಡಿ, ನಂದೇ ತಪ್ಪಿರ್ಬೋದೇನೋ, ನಾನು ಅದನ್ನ ತಿದ್ಕೋತೀನಿ ಅಂತೆಲ್ಲ ಹೇಳಿ ಒಬ್ಬ ನಿರಪರಾಧಿ ವ್ಯಕ್ತಿನ ಅಪರಾಧಿಯಾಗಿ ಮಾಡಿ, ಸೊ ಎಲ್ಲಾರ ಮುಂದೆ ಇವ್ರು ಒಳ್ಳೆಯವರಾಗಿಸ್ಕೊಳ್ಳೋಸ್ಕೋಸ್ಕರ ನಿಮ್ಮನ್ ಕೆಟ್ಟವರನ್ನಾಗಿ ಮಾಡಿ ಇವತ್ತು ಒಂದೊಳ್ಳೆ ಕೆಲಸ ಮಾಡ್ತಿದ್ರು ಕೂಡ ದೇವರು ಇವ್ರನ್ನ ಕೈ ಬಿಡ್ತಾ ಇದ್ದಾರೆ. ಯಾಕಂತಂದ್ರೆ ನೀವ್ ಹಾಕಿರೋ ಕಣ್ಣೀರಿಗೆ ನಿಮಗೆ ಇಲ್ಲಿ ಕರ್ಮ ಅಂದ್ರೆ ನಿಮಗೆ ಇಲ್ಲಿ ನ್ಯಾಯ ಕೊಡ್ಸುವಂತ ಪ್ರಯತ್ನ ನಡೀತಾ ಇದೆ. Because justice ಇದೆ. ಸೊ ನ್ಯಾಯ ಯಾವತ್ತಿಗೂ ನ್ಯಾಯನೇ. ಸೊ ಯಾರೇ ತಪ್ಪು ಮಾಡಿಲ್ಲ, ಅವ್ರು ಎಂತದೇ ದೊಡ್ಡ ಸ್ಥಾನದಲ್ಲಿರ್ಲಿ, ಆ ಒಂದ್ ವ್ಯಕ್ತಿ ಒಬ್ಬ ವ್ಯಕ್ತಿಗೆ ನೋವು ಮಾಡ್ತಿದ್ದಾನೆ, ಅನ್ಯಾಯ ಮಾಡ್ತಿದ್ದಾನೆ, ಮೋಸ ಮಾಡ್ತಾ ಇದ್ದಾನೆ ಅಂದ್ರೆ ಅವರಿಂದ ಒಬ್ಬ ವ್ಯಕ್ತಿ ಕಣ್ಣೀರ್ ಹಾಕ್ತಿದ್ದಾನೆ, ಒಂದು ತೊಟ್ಟು ಕಣ್ಣೀರ್ ಹಾಕಿದ್ರು ಅವರ ಜೀವನದಲ್ಲಿ ಮುಗ್ದೋಯ್ತದು, ಅವರ ಪಾಪ ಕರ್ಮಗಳನ್ನ ಅವ್ರು ಕಟ್ಕೋತಾ ಇದ್ದಾರೆ ಅಂತ ಅರ್ಥ. ಸೊ ಈ ಒಂದು ವ್ಯಕ್ತಿನ ನೆನ್ಪು ಮಾಡ್ಕೊಂಡು ಎಷ್ಟು ಸತಿ ನೀವು ಕಣ್ಣಲ್ಲಿ ನೀರ್ ಹಾಕಿದ್ರಾ, ಪ್ರತಿ ಕ್ಷಣನೂ ನೀವು ಕಣ್ಣಲ್ಲಿ ನೀರ್ ಹಾಕಿದಾಗ ನಿಮ್ದೇನು ತಪ್ಪಿರ್ಲಿಲ್ಲ, ತುಂಬಾನೇ ಆ ಒಂದು ವ್ಯಕ್ತಿದು ತಪ್ಪಿತ್ತು. ಬಟ್ ಎಲ್ಲಾರ ಹತ್ರನೂ ನೀವೇ ಸರಿಗಿಲ್ಲ, ಇವ್ರ ಕ್ಯಾರೆಕ್ಟರ್ ಲೆಸ್ ಅಂತ ನಿಮ್ಮ ಕ್ಯಾರೆಕ್ಟರ್ಗೆ ಮಸಿ ಬಳದು ಇವಾಗ ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿ ದಾನ ಧರ್ಮ ಮಾಡ್ತೀನಿ ಅಂದ್ರೆ ಏನು ಪ್ರಯೋಜನ ಇಲ್ಲ. ಸೊ ಈ ಒಂದು ವ್ಯಕ್ತಿಗೆ ಅದು ಅರ್ಥ ಆಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ ನಾನು ಆಲ್ರೆಡಿ ಅನ್ಯಾಯ ಮಾಡಿದೀನಿ, ಆ ಒಂದು ವ್ಯಕ್ತಿಗೆ ನಾನು ನ್ಯಾಯ ಕೊಟ್ಟಿಲ್ಲ ಅಂತಂದ್ರೆ ನಾನ್ ಎಷ್ಟೇ ದಾನ ಧರ್ಮ, ಒಳ್ಳೆ ಕಾರ್ಯಗಳು, ಒಳ್ಳೆ ಒಳ್ಳೆ ಕೆಲ್ಸಗಳನ್ನ ನಾನು ಮಾಡಿದ್ರೆ ಅದು ನಂಗೆ ಫಲಿಸಲ್ಲ. ಸೊ ಫಸ್ಟ್ ಇವ್ರ ಹತ್ರ ಹೋಗಿ ಕ್ಷಮೆ ಕೇಳ್ಬೇಕು. ಮೇ ಬಿ ಒಂದ್ ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುವಂತ ಪ್ರಯತ್ನ ಪಡ್ತಾರೆ. Because four of wands ಇದೆ. I am strongly getting that energy. ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಕಾಂಟ್ಯಾಕ್ಟ್ ಮಾಡಿದಾಗ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಸಾರಿ ಕೇಳ್ಬೇಕು, ಅಪಾಲಜಿ ಕೇಳ್ಬೇಕು, ಮನ್ಸು ಪೂರ್ವಕವಾಗಿ ಕ್ಷಮೆ ಕೇಳ್ಬೇಕು ಅಂತ ಅವರು ಡಿಸೈಡ್ ಆಗಿದ್ದಾರೆ. Because ಅವ್ರಿಗೆ ಗೊತ್ತಿದೆ ನಾನ್ ಮಾಡಿರೋದು ತಪ್ಪು, ನಂದು ತಪ್ಪಿದೆ, ಇಲ್ಲಿ ಈ ಒಂದು ವ್ಯಕ್ತಿನ ನಾನು ಇವತ್ತು ಕಳ್ಕೊತಾ ಇದ್ದೀನಿ, ತಪ್ಪು ಮಾಡಿದೀನಿ ಅಂತ ಅಂದ್ರೆ ನಂದೇ ಇಲ್ಲಿ ಎಲ್ಲಾನು ಆಗಿರೋದು. ಸೊ ಇವರಿಂದನೇ ತುಂಬಾ ದೊಡ್ಡ ತಪ್ಪುಗಳಾಗಿದೆ. ಸೊ ನೀವೇನು ಮಾಡಿಲ್ಲ. ಸೊ ಇಲ್ಲಿ ಒಂದು ವ್ಯಕ್ತಿ ಆಸೆ, ದುರಾಸೆ, ಪೊಸೆಸಿವ್ನೆಸ್ಗೋಸ್ಕರ ನಿಮ್ಮ ಪ್ರೀತಿನ ಬಳಸ್ಕೊಂಡು ನಿಮಗೆ ತುಂಬಾನೇ ಅನ್ಯಾಯ ಮಾಡಿದ್ರೆ, ಮೋಸ ಮಾಡಿದ್ರೆ. ಅಂಡ್ ನೀವು ಆ ಒಂದು ವ್ಯಕ್ತಿಗೋಸ್ಕರ ಬೇಡ್ಕೊಂಡ್ರು ಅಂತ ದೇವರೇ ಇಲ್ಲ, ಹರಕೆ ಹೊತ್ತಿರೋ ದೇವ್ರುಗಳೇ ಇಲ್ಲ. ಸೊ ತುಂಬಾ ಸತಿ ಇವ್ರ ಹೆಸರಲ್ಲಿ ಪೂಜೆ ಮಾಡ್ಸಿದ್ರ, ದೇವ್ರ ಕಾರ್ಯಗಳನ್ನ ಮಾಡ್ಸಿದ್ರ, ಎಲ್ಲಾನು ಮಾಡ್ಸಿದ್ರ. ಬಟ್ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ನೀವು ಮಾಡಿರೋ ಪೂಜೆಗಳು ಇವ್ರಿಗೆ ಕೆಲವೊಂದ್ಸತಿ ಕೈ ಹಿಡಿಬಹುದು. ಯಾಕಂತಂದ್ರೆ ನೀವು ನಿಷ್ಠೆಯಿಂದ ಒಬ್ಬ ವ್ಯಕ್ತಿಗೆ ಪ್ರೇ ಮಾಡಿದಾಗ ಆ ಒಂದು ವ್ಯಕ್ತಿ ಅಪರಾಧಿ ಆಗಿರ್ಲಿ, ಕೊಲೆಗಾರನೇ ಆಗಿರ್ಲಿ, ಆ ಒಂದು ವ್ಯಕ್ತಿಗೆ ದೇವರು ಒಂದು ಸ್ವಲ್ಪ ಅನುಗ್ರಹ ಕರುಣಿಸ್ತಾನೆ ಅಂತ ಹೇಳ್ತಾರಲ್ಲ, ಮೇ ಬಿ ಅವ್ರಿಗೋಸ್ಕರ ನೀವೇನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದೀರಾ, ಪೂಜೆ ಮಾಡ್ತಾ ಇದ್ದೀರಾ, ಅದೆಲ್ಲನೂ ಕೂಡ ಅವ್ರಿಗೆ ಕೌಂಟ್ ಆಗ್ತಿದೆ ಅಂತಾನೂ ಹೇಳ್ತೀನಿ. ಬಟ್ ಡೆಫಿನೆಟ್ಲಿ ನಿಮ್ಗೇನ್ ಅನ್ಯಾಯ ಆಗಿದೆ, ಸೊ ದೇವ್ರ ಕಡೆಯಿಂದ, ಯೂನಿವರ್ಸ್ ಕಡೆಯಿಂದ, ಏಂಜಲ್ಸ್ ಕಡೆಯಿಂದ, ನೀವು ನಂಬುವಂತ ದೈವದ ಕಡೆಯಿಂದ ನಿಮ್ಗೆ ಡೆಫಿನೆಟ್ಲಿ ನ್ಯಾಯ ಸಿಗತ್ತೆ ಅಂತ ಹೇಳ್ತೀನಿ. So this is the time for justice. So ನೀವು ತುಂಬಾನೇ ತುಂಬಾ ವರ್ಷಗಳಿಂದ ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ. ಅವ್ರ ತಪ್ಪನ್ನ ಅವ್ರು ಒಪ್ಕೊಬೇಕು, ಸಾರಿ ಕೇಳ್ಬೇಕು, ಕ್ಷಮೆ ಕೇಳ್ಬೇಕು, ಅವರು ನನ್ನ ಕಳ್ಕೊಂಡಿದ್ದಾರೆ ಅಂತ ರಿಗ್ರೆಟ್ ಪಡ್ಬೇಕು, ಅವ್ರು ಒಂದು ಸತಿ ಅವ್ರ ಹತ್ರ ಬಂದು ಸಾರಿ ಕೇಳಿ ಮಾತಾಡ್ಲಿ. ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ ಆ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ವರ್ಕ್ ಆಗುತ್ತೆ, ವರ್ಕ್ ಆಗ್ತಿದೆ. So definitely this person is coming back to you to ask and sorry, apology ಅಂತ ಕಾಣಿಸ್ತಾ ಇದೆ. This person knows ಇವಾಗ ಏನೇ ಮಾಡಿದ್ರು ನಂದೇ ತಪ್ಪಾಗುತ್ತೆ. And in the same time ಇವಾಗ ನಿಮ್ಮ ಲೈಫ್ ಅಲ್ಲಿ ಅವ್ರಿಗೆ ಆಸೆ ಏನು ಇಲ್ಲ, ಅವ್ರ ಜೀವನದಲ್ಲಿ ಎಲ್ಲಾನು ಕಳ್ಕೊಂಡ್ಬಿಟ್ಟಿದ್ದಾರೆ, ನಿಮ್ಮ ವಿಚಾರವಾಗಿ ಏನೆಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ, ಮತ್ತೆ ಈ ಒಂದು ವ್ಯಕ್ತಿ ನಂಗೆ ಸಿಗೋದಿಲ್ಲ ಅಂತ ಹೇಳಿ. ಸೊ ತುಂಬಾನೇ ಈ ಒಂದು ವ್ಯಕ್ತಿ ಕೊರಗ್ತಾ ಇದ್ದಾರೆ. ಸೊ ಕೊರಗಿ ಏನು ಪ್ರಯೋಜನ ಇಲ್ಲ, ಯಾಕಂತಂದ್ರೆ ನೀವು ಅವ್ರ ಜೊತೆಗಿದ್ದಾಗ ನಿಮ್ಮನ್ನು ಉಳಿಸ್ಕೊಂಡಿರ್ಲಿಲ್ಲ. ಸೊ ಇವಾಗ ಕಳ್ಕೊಂಡಾದ್ಮೇಲೆ ಪಶ್ಚಾತ್ತಾಪ ಪಟ್ಟು ಇವಾಗ ನಂಗೆ ಆ ಒಂದು ವ್ಯಕ್ತಿ ಬೇಕು ಅಂತ ಅಂದ್ರೆ ನೀವ್ ಸಿಗಲ್ಲ. ನೀವ್ ಸಿಗೋದಕ್ಕೆ ಅವ್ರಿಗೆ ಕೈ ಗೊಂಬೆ ಅಲ್ಲ ನೀವು. ಸೊ ಹಾಗಾಗಿ ನಾನೇನ್ ಹೇಳ್ಬೋದು, ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಚೆನ್ನಾಗಿರ್ಬೇಕು ಅಂತ ಅವ್ರಿಗೂ ಆಸೆ ಇದೆ, ನಿಮ್ ಜೊತೆಗೆ ಮಾತಾಡ್ಕೊಂಡಿರ್ಬೇಕು ಅಂತ ಅವ್ರಿಗೂ ಆಸೆ ಇದೆ. ಬಟ್ ಬರೋದಕ್ಕೆ ಕರೇಜ್ ಇಲ್ಲ, ಶೈನೆಸ್ ಇದೆ, ತುಂಬಾನೇ ನಾಚಿಕೆ ಆಗ್ತಿದೆ. ಯಾಕಂತಂದ್ರೆ ಆ ಒಂದು ವ್ಯಕ್ತಿ ಅಂತ ಕೆಲಸ ಮಾಡಿದ್ದಾರೆ. ಸೊ ನೀವು ಅವ್ರನ್ನ ತುಂಬಾನೇ ಬ್ಲೈಂಡ್ ಆಗಿ ನಂಬಿದ್ರಿ, ಪ್ರತಿಯೊಂದನ್ನು ಕೂಡ ಅವ್ರ ಒಂದು ವ್ಯಕ್ತಿ ಕೊಟ್ಟಿದ್ರಿ, ಏನಿಲ್ಲ ಅಂತ ಇಲ್ಲ, ಎಲ್ಲಾನು ಅವ್ರಿಗೆ ತ್ಯಾಗ ಮಾಡಿದ್ರ, ನಿಮ್ಮ ಇಡೀ ಸರ್ವಸ್ವನೇ ಅವ್ರು ಕೊಟ್ಟಿದ್ದೀರಾ. ಸೊ ಆ ಒಂದ್ ಎಲ್ಲಾನು ಕೊಟ್ಟು ನಿಮಗೆ ಆ ಒಂದು ವ್ಯಕ್ತಿ ಕಡೆಯಿಂದ ಏನೂ ಸಿಕ್ಕಿಲ್ಲ. ಸೊ ತುಂಬಾ ಪ್ರೀತಿ ಕೊಟ್ಟು ಆ ಒಂದು ವ್ಯಕ್ತಿಗೋಸ್ಕರನೇ ಅವರೇ ನನ್ನ ಜೀವನ ಅಂತ ಹೇಳ್ಕೊಂಡಲ್ಲ ನೀವು ಜೀವನ ಮಾಡ್ತಾ ಇದ್ದೀರಿ. ಸೊ ಅದೆಲ್ಲಾನು ಕೂಡ ಡೆಫಿನೆಟ್ಲಿ ಫಲಿಸ್ತಾ ಇದೆ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ಸ್ ಅಂತ ಹೇಳ್ಬೋದು. ಬಟ್ ಆ ಒಂದು ವ್ಯಕ್ತಿ, ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿಗಳು ಅವರ ಜೀವನದಲ್ಲಿ ಪಶ್ಚಾತ್ತಾಪ ಪಡ್ತಿದ್ದಾರೆ, ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ, ಕರ್ಮ ಅವ್ರಿಗೆ ಸಿಕ್ಕಿದೆ, ಕರ್ಮದಲ್ಲಿ ಅವ್ರು ಬಾಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಕರ್ಮದಲ್ಲಿ ಬೇಯ್ತಿದ್ದಾರೆ ಅಂತ ಹೇಳ್ತೀನಿ. ಅವರ ಜೀವನದಲ್ಲಿ ಅವ್ರು ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ. ಪ್ರಾಬಬ್ಲಿ ಆ ಒಂದು ವ್ಯಕ್ತಿ ನಾನು ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ, ನನ್ನ ಜೀವನದಲ್ಲಿ ಏನು ಕಡಿಮೆ ಇಲ್ಲ ಅಂತ ಶೋ ಆಫ್ ಮಾಡ್ತಿರ್ಬೋದು. ಬಟ್ it doesn't mean ಅವ್ರು ಶೋ ಆಫ್ ಮಾಡ್ತಿರೋದ್ರಿಂದ ಅವ್ರು ಖುಷಿಯಾಗಿದ್ದಾರೆ ಅಂತ ಹೇಳಕ್ಕಾಗಲ್ಲ. Because ಅವ್ರು ಆಲ್ರೆಡಿ ಸಫರ್ ಮಾಡ್ತಿದ್ದಾರೆ, ಅವ್ರಿಗೆ ಗೊತ್ತಿದೆ ಸೊ ಏನ್ ಸಫರ್ ಮಾಡ್ತಿದ್ದಾರೆ ಅಂತ, ಸೊ ಏನ್ ಕಷ್ಟ ಪಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಿದೆ. ಸೊ ನೋಡೋರ್ಗೆ ಎಲ್ಲ ಚೆನ್ನಾಗೇ ಇದ್ದಾನೆ, ಏನು ಪ್ರಾಬ್ಲಮ್ ಆಗಿಲ್ಲ, ಕರ್ಮದಲ್ಲಿ ಕರ್ಮ ಮಾಡೋರು ಮೋಸ ಮಾಡೋರೆಲ್ಲ ನನ್ ಮುಂದೆ ಕಣ್ಮುಂದೆನೆ ಚೆನ್ನಾಗಿ ಓಡಾಡ್ತಿದ್ದಾರೆ ಅಂತ ನಿಮ್ಗೆ ಅನ್ಸ್ಬೋದು. ಬಟ್ ಈ ಒಂದು ವ್ಯಕ್ತಿ ಆಕ್ಚುಲಿ ತುಂಬಾನೇ ಸಫರ್ ಮಾಡ್ತಿದ್ದಾರೆ, ಕಷ್ಟ ಅನುಭವಿಸ್ತಿದ್ದಾರೆ. ಆ ಕಷ್ಟಗಳನ್ನ ಯಾರ ಹತ್ರನೂ ತೋರ್ಸ್ಕೊಳ್ದೆ ಅಷ್ಟು ನೀಟಾಗಿ ಮ್ಯಾನೇಜ್ ಮಾಡ್ತಿದ್ದಾರೆ. ಬಿಟ್ರೆ this person is not so happy in their life ಅಂತ ಹೇಳ್ತಾ, so definitely guys, this person is very much unhappy in their life. ತುಂಬಾನೇ ವರ್ಸ್ಟ್ ಫೇಸ್ ಅಲ್ಲಿ ಇದ್ದಾರೆ. ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದೆ, ಕರಿಯರ್ ಪ್ರಾಬ್ಲಮ್ಸ್ ಇದೆ, ತುಂಬಾ ಸಾಲ ಮಾಡ್ಕೊಂಡಿರ್ಬೋದು, ಸಾಲನ ತೀರ್ಸಕ್ಕಾಗದೇ ಇರ್ಬೋದು, ಕಮಿಟ್ಮೆಂಟ್ ಜಾಸ್ತಿ ಆಗ್ತಿರ್ಬೋದು, ಆಸೆ ಹೆಚ್ಚಾಗ್ತಾ ಇರ್ಬೋದು, ಆಸೆ ತಕ್ಕ ಹಾಗೆ ಅವ್ರ ಲೈಫಲ್ಲಿ ಏನೂ ನಡೀತಾ ಇಲ್ಲದೆ ಇರ್ಬೋದು, ಅವ್ರು ಹಾಕಿರೋ ಪ್ಲಾನ್ಸ್ ಎಲ್ಲ ಉಲ್ಟಾ ಹೊಡಿತಾ ಇದೆ, ಏನೇ ಮಾಡಕ್ ಹೋದ್ರು ಒಳ್ಳೆ ನಡೀತಾ ಇಲ್ಲ ಅವ್ರ ಜೀವನದಲ್ಲಿ. This is what the reality ಅಂತ ಹೇಳ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, if you are really very interested, just for 300 ರುಪೀಸಿಗೆ personal reading consultation charges ಇಟ್ಟಿದ್ದೀವಿ. ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು ಅಂತ ಹೇಳ್ತಾ, God bless you and take care guys.